ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಶಕುನಿಯ ಕುತಂತ್ರದಿಂದ ಯುಧಿಷ್ಠಿರ ರಾಜದ್ಯೂತದಲ್ಲಿ ಎಲ್ಲವನ್ನು ಸೋಲ್ತಾನೆ, ಜೊತೆಗೆ ವನವಾಸಕ್ಕೆ ಹೋಗಬೇಕಾಗಿ ಬರುತ್ತೆ. ಇನ್ನು ವಿದುರ ಮತ್ತು ಸಂಜಯ ಇವರಿಗೆಲ್ಲರಿಗೂ, ಭೀಷ್ಮ ಇವ್ರಿಗೂ ಕೂಡ ಬಹಳ ಬೇಸರ ಆಗುತ್ತೆ. ಆದರೆ ಧೃತರಾಷ್ಟ್ರ ಮತ್ತು ದುರ್ಯೋಧನ ಅವನ ಕಡೆಯವ್ರಿಗೆಲ್ಲ ಬಹಳ ಸಂತೋಷ ಆಗುತ್ತೆ. ಅವರು ಕಾಡಿನ ಕಡೆಗೆ ಹೊರಡ್ತಾರೆ. ಹಸ್ತಿನಾವತಿಯ ಜನರು ಕೂಡ ಅವರನ್ನು ಬಹಳ ದುಃಖದಿಂದ ಬೀಳ್ಕೊಡ್ತಾರೆ. ಇಷ್ಟೆಲ್ಲ ಆಗುವಾಗ ಕೃಷ್ಣ ಎಲ್ಲಿದ್ದ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಈಗ ಆ ಕಡೆಗೆ ಬರೋಣ. ರಾಜಸೂಯ ಯಾಗದ ಮುಕ್ತಾಯದ ನಂತರ ಕೃಷ್ಣನನ್ನು ಇಂದ್ರಪ್ರಸ್ಥದಲ್ಲಿ ಕೆಲವು ದಿನ ಇರೋ ಹಾಗೆ ಪಾಂಡವರು ಬೇಡ್ಕೊಳ್ತಾರೆ. ಕುಟುಂಬದಲ್ಲಿದ್ದ ಚಿಕ್ಕವರು ದೊಡ್ಡವರು ಎಲ್ಲರಿಗೂ ಅವನು ಬಹಳ ಪ್ರೀತಿಪಾತ್ರನಾಗಿರ್ತಾನೆ. ಆದ್ರಲ್ಲೇ ಇಷ್ಟರಲ್ಲಿ ಒಂದು ಭಯಂಕರವಾದ ಸಂಗತಿ ನಡೆದು ಹೋಗಿರುತ್ತೆ. ಅದೇನು ಅಂದರೆ, ಸೌಭದ ರಾಜನಾದ ಶಲ್ವ ಕೃಷ್ಣ ಇಲ್ಲದೇ ಇರೋ ಸಮಯದಲ್ಲಿ ಸೌರಾಷ್ಟ್ರದ ಮೇಲೆ ದಂಡೆತ್ತಿ ಬಂದು ದ್ವಾರಕೆಯನ್ನು ಹಾಳು ಮಾಡ್ತಾ ಇರ್ತಾನೆ. ಆಗ ಉದ್ಧವ ಒಬ್ಬ ದೂತನನ್ನು ಕಳಿಸಿ ಅಲ್ಲಿ ನಡೆದ ವಿಚಾರವನ್ನೆಲ್ಲ ಕೃಷ್ಣನಿಗೆ ತಿಳಿಸಿ ತಕ್ಷಣ ಹಿಂದಿರುಗಬೇಕು ಅನ್ನೋ ಒಂದು ಪ್ರಾರ್ಥನೆಯನ್ನು ಕಳಿಸಿರ್ತಾನೆ. ಆ ದೂತ ಕೃಷ್ಣನ ಮುಂದೆ ಬರ್ತಾನೆ, ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳ್ತಾನೆ, ಶಲ್ವ ಲವನಿಕಾ ನದಿಯನ್ನು ದಾಟಿ ಬಂದು ಸೌರಾಷ್ಟ್ರದಲ್ಲಿ ಭಯಭೀತಿಯನ್ನು ಹರಡಿದ್ದಾನೆ. ಯಾದವರ ಮಹಲುಗಳನ್ನು ಮತ್ತು ಹಳ್ಳಿಗರ ಗುಡಿಸಲುಗಳನ್ನು ಕೂಡ ಬೂದಿ ಮಾಡಿದ್ದಾನೆ. ಹೆಂಗಸರು ಮಕ್ಕಳು ಯಾರನ್ನೂ ಬಿಟ್ಟಿಲ್ಲ. ಜೊತೆಗೆ ಈ ದಂಡು ದ್ವಾರಕೆ ಕಡೆ ಬರ್ತಾ ಇರೋದನ್ನು ನೋಡಿ ವೃಷ್ಣಿ ವಂಶದ ರಾಜಕುಮಾರರೆಲ್ಲರೂ ಕೂಡ ಅವನ ಜೊತೆಗೆ ಯುದ್ಧ ಮಾಡಲಿಕ್ಕೆ ಅಂತ ಹೊರಟರು. ಮೊದಲನೇ ಹೋರಾಟದಲ್ಲಿ ಶಲ್ವನ ಸೇನಾಧಿಪತಿ ಹಾಗೂ ಮಂತ್ರಿಯಾದ ಕ್ಷೇಮವೃದ್ಧಿಯನ್ನು ನಿಮ್ಮ ಮಗನಾದ ಸಾಂಬ ಎದುರಿಸ್ದ. ಸಾಂಬನ ಬಾಣದ ಪೆಟ್ಟಿಗೆ ತಡಿಲಾರದೆ ಅವನು ರಣರಂಗವನ್ನು ಬಿಟ್ಟು ಹೋದ. ಆ ನಂತರ ಶಲ್ವನ ಬಲಶಾಲಿ ದಳಪತಿಯಾದ ವೇಗವಾನ್ ಸಾಂಬನ ಮೇಲೆ ನುಗ್ಗಿ ಬಂದ. ಆಗ ಸಾಂಬ ಒಂದು ವೇಗಶಾಲಿಯಾದ ಗದೆಯನ್ನು ಬೀಸಿದ. ಅದರ ಏಟಿಗೆ ವೇಗವಾನ್ ಕೆಳಗೆ ಬಿದ್ದ. ಆ ನಂತರ ಕುಪ್ರಸಿದ್ಧ ದಾನವನಾದ ವಿವಿಂದ ಕೃಷ್ಣನ ಇನ್ನೊಬ್ಬ ಮಗನಾದ ಚಾರುದೇಷ್ಣನ ಮೇಲೆ ನುಗ್ಗಿ ಬಂದ. ಚಾರುದೇಷ್ಣನಿಗೆ ಭಯಂಕರ ಸಿಟ್ಟು ಬಂದು ಗದೆಯನ್ನು ಹಿಡಿದು ಹೋರಾಡ್ತಾನೆ. ಆಗ ವಿವಿಂದ ಕೂಡ ಸತ್ತು ಹೋಗಿರ್ತಾನೆ. ತಮ್ಮ ನಾಯಕ ಹೀಗೆ ಸತ್ತು ಬಿದ್ದದ್ದನ್ನು ನೋಡಿ ದಂಡು ದಿಕ್ಕಾಪಾಲಾಗಿ ಓಡಿ ಹೋಗಿರುತ್ತೆ. ಅದನ್ನು ನೋಡಿ ಶಲ್ವ ಕೂಡ ಹಿಂತಿರುಗ್ತಾನೆ. ಆ ನಂತರ ಕೃಷ್ಣನ ಇನ್ನೊಬ್ಬ ಮಗನಾದ ಪ್ರದ್ಯುಮ್ನ ಶಲ್ವನ ಜೊತೆ ಹೋರಾಡಲಿಕ್ಕೆ ಅಂತ ಮುಂದೆ ಬರ್ತಾನೆ. ಅವರಿಬ್ಬರ ಮಧ್ಯೆ ಘೋರವಾದ ಕದನ ನಡೆಯುತ್ತೆ. ಬಲವಾದ ಒಂದು ಬಾಣವನ್ನು ರಾಜಕುಮಾರ ಬಿಡ್ತಾನೆ. ಆಗ ಶಲ್ವ ಎಚ್ಚರ ತಪ್ಪಿ ಕೆಳಗೆ ಬೀಳ್ತಾನೆ. ನಾಯಕ ಬಿದ್ದ ತಕ್ಷಣ ಅವನ ಕಡೆಯವರೆಲ್ಲರೂ ಓಡಿ ಹೋಗ್ತಾರೆ. ಆ ನಂತರ ದೂತ ಮತ್ತೆ ಹೇಳ್ತಾನೆ, ಎಚ್ಚರಿಕೆ ಬಂದ ಮೇಲೆ ಅವನು ಪ್ರದ್ಯುಮ್ನ ಮೇಲೆ ಬಾಣಗಳನ್ನು ಬಿಟ್ಟ. ಆಗ ರಾಜಕುಮಾರ ಎಚ್ಚರ ತಪ್ಪಿ ಬಿದ್ದ. ಅವನ ಸಾರಥಿ ಅವನನ್ನು ಕರ್ಕೊಂಡು ಹೋದ.
ಅಂತ ಹೇಳಿಬಿಟ್ಟು ಅಲ್ಲಿ ನಡೆದದ್ದನ್ನೆಲ್ಲ ಹೇಳ್ತಾನೆ. ಅಂದರೆ ಒಟ್ಟು ಕೃಷ್ಣನ ನಾಲ್ಕು ಜನ ಮಕ್ಕಳು ಕೂಡ ಯುದ್ಧಗಳನ್ನು ಮಾಡಿರ್ತಾರೆ. ಆ ಯುದ್ಧದಲ್ಲಿ ಶಲ್ವ ಓಡಿ ಹೋಗಿರ್ತಾನೆ. ಆದರೆ ಹಾಗೆ ಓಡಿ ಹೋಗುವಾಗ ಅವನು ಕೃಷ್ಣನ ತಂದೆಯಾದ ವಸುದೇವನನ್ನು ಕೂಡ ಕರ್ಕೊಂಡು ಹೊರಟೋಗಿರ್ತಾನೆ. ಆಗ ಕೃಷ್ಣ ಕೇಳ್ತಾನೆ, ಶ್ರೋತ್ರಿಯರು, ಹೆಂಗಸರು ಮತ್ತು ಮಕ್ಕಳು ಎಲ್ಲರೂ ಕ್ಷೇಮವಾಗಿದ್ದಾರಾ ಅಂತ ಹೇಳಿದಾಗ ದೂತ ಹೇಳ್ತಾನೆ, ಗಿರಿನಗರದ ಕೋಟೆಯಲ್ಲಿ ಅವರಿಗೆ ಆಶ್ರಯ ಕೊಡಲಾಗಿದೆ, ಕೋಟೆಗೆ ಭದ್ರವಾದ ಕಾವಲು ಕೂಡ ಇದೆ, ಒಳಗಡೆ ಸಮೃದ್ಧಿಯಾದ ಆಹಾರ ಸಾಮಗ್ರಿಗಳಿವೆ ಅಂತ. ಆಗ ಕೃಷ್ಣ ಕೇಳ್ತಾನೆ, ರಾಜ ಉಗ್ರಸೇನ ಕ್ಷೇಮವಾಗಿದ್ದಾನ, ರಾಜಪರಿವಾರದ ಹೆಂಗಸರು ಕ್ಷೇಮವಾಗಿದ್ದಾರಾ ಅಂತ. ಆಗ ಆ ಬಂದಂತಹ ದೂತ ಹೇಳ್ತಾನೆ, ಅವರುಗಳನ್ನೆಲ್ಲ ಹಡಗುಗಳ ಮುಖಾಂತರ ಭೃಗುಕಚ್ಚಕ್ಕೆ ಕಳಿಸಲಾಗಿದೆ ಅಂತ ಹೇಳ್ಬಿಟ್ಟು. ವಸುದೇವ ಹೇಗಿದ್ದಾರೆ ಅಂತ ಕೇಳಿದಾಗ, ಅಂದರೆ ತಂದೆ ಹೇಗಿದ್ದಾರೆ ಅಂತ ಕೇಳಿದಾಗ ಆ ದೂತನಿಗೆ ಏನು ಉತ್ತರ ಹೇಳೋಕ್ಕೂ ತಿಳಿಯೋದಿಲ್ಲ. ಆ ನಂತರ ಸ್ವಲ್ಪ ತಡೆದು ತಡೆದು ತಲೆಯನ್ನು ತಗ್ಗಿಸಿ ಹೇಳ್ತಾನೆ, ವಸುದೇವನನ್ನು ಶಲ್ವ ಸೆರೆ ಮಾಡಿಬಿಟ್ಟು ಸೌಭಕ್ಕೆ ಕರ್ಕೊಂಡು ಹೋಗಿದ್ದಾನೆ ಅಂತ. ಆಗ ಕೃಷ್ಣನಿಗೆ ಒಂದು ರೀತಿಯ ಮೌನ ಆವರಿಸುತ್ತೆ. ತನ್ನ ತಂದೆಯಂತಹ ಪವಿತ್ರ ವ್ಯಕ್ತಿಯ ಮೇಲೆ ಅವನು ಕೈ ಮಾಡಿದನಲ್ಲ, ಸೌರಾಷ್ಟ್ರದ ದಾಳಿ ತನಗೇನೆ ಒಂದು ಸವಾಲು, ಅಂದರೆ ಈ ಧರ್ಮ ಸಂರಕ್ಷಕನಿಗೆ ಒಂದು ಸವಾಲು ಹಾಕಿದನವನು ಅಂತ ಹೇಳಿಬಿಟ್ಟು ಅವನೇನು ಮಾಡ್ತಾನೆ, ತನ್ನ ಯಾದವ ಸೇನೆಗೆ ದ್ವಾರಕೆಗೆ ಹಿಂತಿರುಗಿ ಹೋಗೋ ಹಾಗೆ ಸೂಚನೆ ಕೊಡ್ತಾನೆ. ಇನ್ನು ಯಾದವರ ಸೈನ್ಯ ಹೊರಡೋಕ್ಕೆ ಸಿದ್ಧವಾಗಿ ನಿಂತ್ಕೊಳ್ಳುತ್ತೆ. ಕುಂತಿ, ಪಂಚಪಾಂಡವರು, ದ್ರೌಪದಿ ಉಳಿದವ್ರನ್ನೆಲ್ಲರಿಂದಲೂ ಅವನು ಬೀಳ್ಕೊಂಡಿರ್ತಾನೆ. ಅಂದರೆ ಇದೆಲ್ಲ ನಡೆದಿರೋದು ರಾಜಸೂಯ ಯಾಗ ಆದ ನಂತರ. ಈಗ ಪಾಂಡವರು ವನವಾಸಕ್ಕೆ ಹೋಗಿರೋದು ಯಾವುದು ಕೂಡ ಕೃಷ್ಣನಿಗೆ ತಿಳಿದಿರೋದಿಲ್ಲ. ಆಗ ಧರ್ಮರಾಯ ಹೇಳಿರ್ತಾನೆ, ನಿನ್ನ ಜೊತೆಗೆ ಭೀಮ, ಅರ್ಜುನ, ನಕುಲ, ಸಹದೇವ ಇವರನ್ನು ಕರ್ಕೊಂಡು ಹೋಗು, ಅವರೆಲ್ಲರೂ ನಿನಗೆ ಸಹಾಯ ಮಾಡ್ತಾರೆ ಅಂತ ಹೇಳಿದಾಗ ಕೃಷ್ಣ ಒಪ್ಪೋದಿಲ್ಲ. ಬೇಡ ಬೇಡ, ಆ ಅಪರಿಚಿತರು ಅಂದರೆ ಇವರೆಲ್ಲ ಅಪರಿಚಿತರು ಆ ಮರಳುಗಾಡಿಗೆ, ಅಲ್ಲಿಗೆ ಬಂದರೆ ಅವರು ದಾರಿ ತಪ್ಪುತ್ತಾರೆ, ಹಾಗಾಗಿ ಬೇಡ, ನನಗೆ ಅಲ್ಲಿಯ ದಾರಿ ಪ್ರತಿಯೊಂದು ಗೊತ್ತು, ನಾನು ಹೋಗ್ತೀನಿ ಅಂತ ಕೂಡ ಕೃಷ್ಣ ಹೇಳ್ತಾನೆ. ಜೊತೆಗೆ ತಂದೆಯನ್ನು ಬಿಡಿಸೋದು ತನ್ನ ಧರ್ಮಕ್ಕೆ ಹಾಕಿರೋ ಒಂದು ಸವಾಲು, ಅದನ್ನು ನಾನೀಗ ಒಪ್ಕೊಳ್ಳದೆ ಇದ್ದರೆ ನಾನು ಮಾಡ್ತಾ ಇರೋದೆಲ್ಲ ಹಾಳಾಗಿ ಹೋಗುತ್ತೆ, ಇದು ಬರೀ ಆತ್ಮ ಸಂರಕ್ಷಣೆಗೆ ಮಾಡ್ತಾ ಇರೋದಲ್ಲ, ದೊಡ್ಡ ಯುದ್ಧನೇ ನಡೆಯುತ್ತೆ ಈಗ ಅಂತ ಹೇಳಿಬಿಟ್ಟು ಮರುದಿನ ಕೃಷ್ಣ ಸಾತ್ಯಕಿ ತಮ್ಮ ಪರಿವಾರದ ಜೊತೆಗೆ ಸೌರಾಷ್ಟ್ರದ ಕಡೆಗೆ ಹೊರಡ್ತಾರೆ. ಕೃಷ್ಣ ಹಾದು ಬರ್ತಾ ಇದ್ದಾನೆ ಅಂತ ಸುದ್ದಿ ಕೇಳಿ ದಾರಿಯಲ್ಲಿ ಸಿಕ್ಕ ಹಳ್ಳಿಗರೆಲ್ಲರೂ ಕೂಡ ತಮ್ಮ ತಮ್ಮ ಮನೆಯವರುಗಳನ್ನು ಎಲ್ಲರನ್ನೂ ಕರ್ಕೊಂಡು ಬಂದು ಅವನಿಗೆ ಸಾಂಪ್ರದಾಯಿಕವಾಗಿ ವೈಭವದ ಸ್ವಾಗತವನ್ನು ನೀಡಿ ಅವರನ್ನು ಕರ್ಕೊಳ್ತಾ ಇರ್ತಾರೆ. ಆದರೆ ಇವನಿಗೆ ಅದು ಯಾವುದರಲ್ಲೂ ಮನಸ್ಸಿರೋದಿಲ್ಲ, ಏಕೆಂದರೆ ತನ್ನ ತಂದೆಯನ್ನು ಕಾಪಾಡೋದಷ್ಟೇ ಅವನ ಮನಸ್ಸಲ್ಲಿ ಇರುತ್ತೆ. ಜೊತೆಗೆ ದುಷ್ಟರ ನಿಗ್ರಹ ಮಾಡಬೇಕು, ಧರ್ಮದ ಪುನರ್ಸ್ಥಾಪನೆ ಮಾಡಬೇಕು, ಕ್ಷಾತ್ರ ಧರ್ಮದ ಬಲವರ್ಧನೆ ಮಾಡಬೇಕು, ಇದಿಷ್ಟು ಮಾತ್ರ ಅವನ ಗುರಿಯಾಗಿ ನಿಂತಿರುತ್ತೆ.
ದ್ವಾರಕೆಗೆ ಹೋಗಲಿಕ್ಕೆ ಅಂತ ಇಂದ್ರಪ್ರಸ್ಥವನ್ನು ಬಿಡೋಕ್ಕೆ ಮುಂಚೆನೇ ಕೃಷ್ಣ ತನ್ನ ಎಲ್ಲ ಮಿತ್ರ ರಾಜ್ಯರಿಗೂ ಕೂಡ ದೂತರನ್ನು ಕಳಿಸಿರ್ತಾನೆ. ಶಲ್ವನ ಸಂಗಡ ಯುದ್ಧ ಮಾಡಲಿಕ್ಕೆ ನನಗೆ ಸಹಾಯ ಮಾಡಿ ಅಂತ ಕೇಳಿರ್ತಾನೆ. ಆ ಸಂದೇಶ ಕೃಷ್ಣ ಹೋಗಲಿಕ್ಕೆ ಮೊದಲೇ ಮುನ್ನಡೆದಿರುತ್ತೆ. ಶಲ್ವನ ನಾಶವನ್ನು ಧರ್ಮನೇ ವಿಧಿಸಿದೆ ಅಂತ ಕೃಷ್ಣನಿಗೆ ಅನಿಸುತ್ತೆ. ಅವನು ಈಗ ಧರ್ಮಗೋಪ್ತ ಮುಕುಟವನ್ನು ಕೂಡ ಧರಿಸಿರ್ತಾನೆ. ಶಲ್ವನ ಮೇಲೆ ಕೃಷ್ಣ ಸಾರಿದ ಈ ಪವಿತ್ರ ಸಮರಕ್ಕೆ ಸಾಕಷ್ಟು ಮಾರುತ್ರ ಬಂದಿರುತ್ತೆ. ಅಂದರೆ ಇವನು ಯಾರ್ಯಾರಿಗೆ ಹೇಳಿ ಕಳಿಸಿರ್ತಾನೋ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಶಸ್ತ್ರಗಳನ್ನು ಹಿಡ್ ಹಿಡ್ಕೊಂಡು ಒಗ್ಗೂಡ್ಕೊಂಡು ಮುನ್ನುಗ್ಗಿ ಬರ್ತಾ ಇರ್ತಾರೆ. ಅವರೆಲ್ಲ ತಮ್ಮ ತರುಣ ಶೌರ್ಯದ ಪೂರ್ಣ ರಭಸದಲ್ಲಿ ಮುನ್ನಡೀತಾ ಇರ್ತಾರೆ. ಯಥೋ ಧರ್ಮಸ್ತಥೋ ಜಯ ಅನ್ನೋ ಹಾಗೆ ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ಇದೆ. ಈ ರಣಘೋಷಣೆ ಅವರ ಶಪಥವಾಕ್ಯವಾಗಿರುತ್ತೆ. ರಥದ ಕುದುರೆಗಳ ಗೊರಸಿನ ಸದ್ದು ಎಲ್ಲ ಕಡೆಯೂ ಕೇಳಿ ಬರ್ತಾ ಇರುತ್ತೆ. ಮಹಾರಾಜರು, ಚಿಕ್ಕ ಚಿಕ್ಕ ರಾಜರುಗಳು ತಮ್ಮ ತಮ್ಮ ದೊಡ್ಡ ಅಥವಾ ಚಿಕ್ಕ ಸೈನ್ಯದ ಜೊತೆಗೆ ಹಳ್ಳಿ ಹಳ್ಳಿಗಳಿಗೆ ತಿರುಗಿ ಸುದ್ದಿಗಳನ್ನು ಮುಟ್ಟಿಸ್ತಾ ಇರ್ತಾರೆ. ಇವಕ್ಕೆ ಅಲ್ಲಿದ್ದಂತಹ ಶ್ರೋತ್ರಿಯರು ಕೂಡ ಸಹಾಯ ಮಾಡ್ತಾ ಇರ್ತಾರೆ. ಹೆಣ್ಮಕ್ಳು ಕೂಡ ಅಷ್ಟೇ, ಕಷ್ಟದ ಜೀವನದಿಂದ ಬಳಲಿ ಬೆಂಡಾಗಿದ್ದಂತಹ ಸರಳ ಜೀವಿಗಳಾದ ಹೆಣ್ಮಕ್ಳು ಕೂಡ ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ಬಿಟ್ಟು ಅಲ್ಲಿ ಸೌಭ ಮಾಡಿದಂತಹ ಈ ಕೆಲಸವನ್ನೆಲ್ಲ, ಶಲ್ವ ಮಾಡಿದಂತಹ ಕೆಲಸವನ್ನೆಲ್ಲ ಜನರಿಗೆ ತಿಳಿಸಿ ಹೇಳ್ತಾ ಇರ್ತಾರೆ. ಅವರು ಕೂಡ ತಮ್ಮ ತಮ್ಮ ಕೈಲಾದಷ್ಟು ಸಹಾಯವನ್ನು ಕೃಷ್ಣನಿಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ಮುನ್ನುಗ್ಗಿ ಬರ್ತಿರ್ತಾರೆ. ಪರ್ವಕಾಲದಲ್ಲಿ ಉಬ್ಬರ ಬರುತ್ತೆ ಅಂತ ಹೇಳ್ತಾರೆ. ಆ ಥರದ ಒಂದು ಸೃಜನ ಶಕ್ತಿನೇ ಅಲ್ಲಿ ಹೊರಹೊಮ್ಮಿಟ್ಟಿರುತ್ತೆ. ಅನೇಕ ರಾಜರುಗಳು ಕೂಡ ಕ್ಷಾತ್ರಧರ್ಮದ ವ್ರತವನ್ನು ಕೈಗೊಂಡಿರ್ತಾರೆ. ಅದರಲ್ಲಿ ತಮ್ಮ ರಾಜ್ಯದಲ್ಲಿ ಇದ್ದ ಆಶ್ರಮಗಳನ್ನು ರಕ್ಷಿಸೋಕ್ಕೆ ಅವರು ಶಕ್ತರಾಗಿರೋದಿಲ್ಲ. ಏಕೆಂದರೆ ಅವರು ಬರೀ ಕ್ಷಾತ್ರಧರ್ಮದ ಕಡೆಗೆ ಮಾತ್ರ ನೋಡ್ತಾ ಇರ್ತಾರೆ. ಮೂರು ಲೋಕ ಅಂದರೆ ತಾನಿದ್ದರೆ ಮೂರು ಲೋಕ ಇರುತ್ತೆ ಅನ್ನೋ ಒಂದು ಗಾದೆ ಹಾಗೇನೆ ಅವರು ಮೊದಲು ತಮ್ಮ ಯೋಗಕ್ಷೇಮವನ್ನು ನೋಡ್ಕೊಳ್ಬೇಕು. ತಮ್ಮ ಯೋಗಕ್ಷೇಮ ನೋಡ್ಕೋಬೇಕು ಅಂದರೆ ತಾವು ಕ್ಷಾತ್ರಧರ್ಮವನ್ನು ಅನುಸರಿಸಬೇಕು ಅಂತ ಹೇಳಿಬಿಟ್ಟು ಅವರು ಬರೀ ತಮ್ಮ ಕ್ಷಾತ್ರಧರ್ಮವನ್ನು ಅನುಸರಿಸೋಕ್ಕೆ ಅಂತಲೇ ನೋಡ್ತಾ ಇರ್ತಾರೆ. ಈಗ ಕೃಷ್ಣ ತನ್ನದೇ ರಾಜ್ಯವನ್ನು ಕಟ್ಟೋಕ್ಕೆ ಅಪೇಕ್ಷೆ ಇಲ್ಲದೆ ಇರೋವನು, ಅಂದರೆ ಅವನಿಗೆ ಯಾವುದೇ ಒಂದು ರಾಜ್ಯವನ್ನು ಕಟ್ಟಬೇಕು ಅನ್ನೋ ಅಪೇಕ್ಷೆ ಯಾವತ್ತೂ ಇರಲಿಲ್ಲ. ಅಂಥವನು ಈಗ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದಾನೆ ಅಂದರೆ ಇವನು ತಮ್ಮನ್ನು ಕಾಪಾಡಬಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ಹರ್ಷಗೊಳ್ತಾರೆ. ಕೃಷ್ಣನಿಗೂ ಕೂಡ ಯಜ್ಞ ಮಂಟಪದಲ್ಲಿ ತನಗೆ ಕೊಟ್ಟ ಅಗ್ರಪೂಜೆಯ ಸನ್ಮಾನ ಸುಮ್ಮನೆ ಕೊಟ್ಟದ್ದಲ್ಲ, ಈಗ ತಾನು ಧರ್ಮವನ್ನು ರಕ್ಷಿಸಲೇಬೇಕು ಅನ್ನೋ ಒಂದು ಮನಸ್ಸು ಬರುತ್ತೆ. ಕೃಷ್ಣನ ಪಾಲಿಗೆ ಬಂದಿದ್ದ ಧರ್ಮ ಸಾಮ್ರಾಜ್ಯ ಅವ್ಯಕ್ತವಾದದ್ದು. ಆದರೂ ಕೂಡ ಅವನಿಗೆ ತನ್ನ ಶಕ್ತಿ ಹೆಚ್ಚಿದೆ ಅಂತ ಅನ್ನಿಸ್ತಿರುತ್ತೆ. ಏಕೆಂದರೆ ಎಲ್ಲ ಯಾದವರು ಅಷ್ಟೇ ಅಲ್ಲದೆ ಆರ್ಯರು, ನಾಗರು, ರಾಕ್ಷಸರು, ನಿಷಾದರು ಕೂಡ ಪ್ರತಿಯೊಬ್ಬರು ತಮ್ಮ ಸಮ್ಮತಿಯಿಂದ ಕಟ್ಟಿದಂತಹ ಸಾಮ್ರಾಜ್ಯ ಅದು ಅಂತ ಅವನಿಗನ್ನಿಸ್ತಿರುತ್ತೆ. ದ್ವಾರಕೆಯನ್ನು ತಲುಪ್ತಾನೆ.
ಅಲ್ಲಿ ಅವನ ಕಣ್ಣಿಗೆ ಬೀಳೋದು ತುಂಬ ಭಯಾನಕವಾದ ದೃಶ್ಯ. ಏಕೆಂದರೆ ಈ ಶಲ್ವರಾಜ ಏನು ಮಾಡಿರ್ತಾನೆ, ದ್ವಾರಕೆಗೆ ಬಂದು ಅಲ್ಲಿದ್ದ ಎಲ್ಲ ಮನೆಗಳನ್ನು ಸುಟ್ಟು ಬಿಟ್ಟಿರ್ತಾನೆ. ಅಲ್ಲಿ ಬರೀ ಸುಟ್ಟು ಹೋಗಿರೋ ಮನೆಗಳು, ಕರಕಾಗಿದ್ದಂತಹ ಮನುಷ್ಯರು, ದನಗಳು, ಕುದುರೆಗಳ ಅವಶೇಷಗಳು ಎಲ್ಲ ಕಡೆಯೂ ಇರುತ್ತೆ. ಮಹಾರಥಿಗಳು, ಮುಖಂಡರು ಯಾರು ಇಲ್ಲದೆ ಇದ್ದಂತಹ ಸಮಯವನ್ನು ನೋಡಿ ಸೌಭರಾಜನಾದ ಶಲ್ವ ದ್ವಾರಕೆ ಮೇಲೆ ದಂಡೆತ್ತಿ ಬಂದಿರ್ತಾನೆ. ಅದನ್ನು ನಾಶ ಮಾಡಿಬಿಟ್ಟು ತನ್ನ ರಾಜ್ಯಕ್ಕೆ ಹೊರಟೋಗಿರ್ತಾನೆ. ಇನ್ನು ಕೃಷ್ಣ ತಾನು ಬಂದೆ ಅಂತ ಸೂಚಿಸೋಕ್ಕೆ ಒಂದು ಶಂಖವನ್ನು ಊದ್ತಾನೆ. ಶತ್ರುಗಳನ್ನು ಕೆರಳಿಸ್ಲಿಕ್ಕೆ ಅಂತ ಇತರ ಮಹಾರಥಿಗಳು ಕೂಡ ಹಾಗೆ ಮಾಡ್ತಾರೆ. ಆದರೆ ಆ ಜಾಗದಲ್ಲಿ ಕೆರಳಲಿಕ್ಕೆ ಯಾವ ಶತ್ರುನೂ ಇರೋದಿಲ್ಲ. ಕೃಷ್ಣನ ಬರುವನ ಸುದ್ದಿ ಕೇಳಿ ಅವನಿಲ್ಲದೆ ಇದ್ದಾಗ ದ್ವಾರಕೆಯನ್ನು ರಕ್ಷಿಸೋಕ್ಕೆ ಹೋರಾಡಿ ಕೊನೆಗೆ ಸಾಧ್ಯವಾಗದೆ ದಟ್ಟ ಕಾಡಲ್ಲಿ ಆಶ್ರಯ ಪಡೆದಿದ್ದ ಯಾದವರೆಲ್ಲರೂ ಕೂಡ ಕೃಷ್ಣನ ಶಂಖಧ್ವನಿಯನ್ನು ಕೇಳಿ ಕಾಡಿನಿಂದ ಹೊರಗಡೆಗೆ ಬರ್ತಾರೆ. ಕಾಡಿಗೆ ಓಡಿ ಹೋಗಿದ್ದ ಕೃಷ್ಣನ ಮಗ ಪ್ರದ್ಯುಮ್ನ ಕೂಡ ಬರ್ತಾನೆ. ಕೆಲವಾರು ಯೋಧರ ಜೊತೆಗೆ ಪ್ರದ್ಯುಮ್ನ ಬಂದು ತನ್ನ ತಂದೆ ಕೃಷ್ಣನಿಗೆ ನಮಸ್ಕಾರವನ್ನು ಕೂಡ ಮಾಡ್ತಾನೆ. ಇನ್ನು ಅಲ್ಲಿ ಏನು ಬೀಡು ಇಲ್ಲದೆ ಇದ್ದಂತಹ ಇವರುಗಳಿಗೆಲ್ಲ ಅಗತ್ಯವಾಗಿ ಬೇಕಾಗಿದ್ದಿದ್ದು ಸದ್ಯಕ್ಕೆ ವಸತಿ, ಅಂದರೆ ಸಣ್ಣ ಸಣ್ಣ ಗುಡಿಸಲುಗಳನ್ನು ಕಟ್ಟಲಿಕ್ಕೆ ಏನು ಬೇಕೋ ಅದನ್ನೆಲ್ಲವನ್ನು ಸಿದ್ಧತೆ ಮಾಡಿಕೊಳ್ತಾರೆ. ಕೃಷ್ಣನಿಗೂ ಮಹಾರಥಿಗಳಿಗೂ ಊಟಗಳಾಗತ್ತೆ. ಪ್ರದ್ಯುಮ್ನ ಬರ್ತಾನೆ. ಬಂದುಬಿಟ್ಟು ಈ ಶಲ್ವರಾಜ ಲಾವಣ್ಯಕ ನದಿಯನ್ನು ದಾಟಿ ತನ್ನ ಒಂಟೆಯ ಸೈನಿಕರ ಜೊತೆಗೆ ಬಂದು ಸೌರಾಷ್ಟ್ರವನ್ನು ಹೇಗೆ ನಾಶ ಮಾಡ್ದ ಅನ್ನೋದನ್ನೆಲ್ಲ ವರ್ಣನೆ ಮಾಡಿ ತಂದೆಗೆ ಹೇಳ್ತಾನೆ. ಆ ನಂತರ ಯಾದವರು ಎಷ್ಟು ಕಷ್ಟಪಟ್ಟು ಹೋರಾಡಿದ್ರು ಕೂಡ ಸೌಭದ ಸೈನಿಕರ ಮುಂದೆ ಅವ್ರಿಗೆ ಅಷ್ಟೊಂದು ಹೋರಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಸೌಭದ ಸೈನಿಕರು ವಸುದೇವನನ್ನು ಕೂಡ ಸೆರೆ ಹಿಡಿದಿರ್ತಾರೆ. ಇದನ್ನೆಲ್ಲವನ್ನು ಹೇಳಿದಾಗ ತಂದೆಯನ್ನು ಏಕೆ ಸೆರೆ ಹಿಡಿಯೋಕ್ಕೆ ನೀನು ಬಿಟ್ಟೆ ಅಂತ ಕೃಷ್ಣ ಕೇಳ್ತಾನೆ. ಆಗ ಪ್ರದ್ಯುಮ್ನ ಹೇಳ್ತಾನೆ, ಅವರು ಹೋದ ದಾರಿಯನ್ನು ನಾವು ಹಿಡ್ಕೊಂಡು ಹೋದ್ವಿ, ಆದರೆ ಸೌಭದ ಸೈನಿಕರು ಕಾಡಿನಲ್ಲಿ ಎಲ್ಲೋ ಮರೆ ಆಗಿಬಿಟ್ರು ಅಂತ ಕೂಡ ಹೇಳ್ತಾನೆ. ಆ ನಂತರ ಅವನು ಹೇಳ್ತಾನೆ, ನಾವು ಕೈಲಾದದ್ದನ್ನೆಲ್ಲ ಮಾಡಿದ್ವಿ, ಆದರೆ ಒಂಟೆಗಳು ಇಲ್ಲದೆ ಮರಳುಗಾಡಲ್ಲಿ ಮುಂದುವರಿಯೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಆಗ ಕೃಷ್ಣ ಹೇಳ್ತಾನೆ, ಚಿಂತೆ ಮಾಡಬೇಡ, ತಂದೆ ಇನ್ನೂ ಬದುಕಿದ್ರೆ ನಾಲ್ಕು ದಿನ ತಡ ಆದರೂ ಚಿಂತೆ ಇಲ್ಲ, ನಾವು ಅವರನ್ನು ಕಂಡು ಹಿಡಿತೀವಿ. ಆದರೆ ಒಂದು ವೇಳೆ ಅವನೇನಾದರೂ ತಂದೆಯನ್ನು ಕೊಂದುಬಿಟ್ಟಿದ್ರೆ ಅದಕ್ಕೆ ಬದಲಾಗಿ ಅವನಿಗೆ ಬಹಳ ಭೀಕರವಾದ ಶಿಕ್ಷೆಯನ್ನು ಕೊಡಬೇಕಾಗತ್ತೆ ಅಂತ ಕೂಡ ಕೃಷ್ಣ ಹೇಳ್ತಾನೆ. ಮತ್ತು ಕೃಷ್ಣ ಮಾತನ್ನು ಮುಂದುವರಿಸ್ತಾನೆ, ನಮ್ಮ ದೇಶವನ್ನು ದಾಳಿ ಮಾಡಿದಾಗ ಶಲ್ವನನ್ನು ಎದುರಿಸೋದು ಕಷ್ಟ ಆಗಿದೆ. ಇನ್ನು ಈಗ ಅವನ ದೇಶದವರೆಗೂ ನಾವು ಹೋಗಿ ಅಲ್ಲಿ ಅವನನ್ನು ಎದುರಿಸಬೇಕು, ಅದು ತುಂಬ ಕಷ್ಟಕರವಾದದ್ದು. ಏಕೆಂದರೆ ಲಾವಣ್ಯಕ ನದಿ ತುಂಬ ವಿಶಾಲವಾಗಿದೆ, ಜೊತೆಗೆ ಅಲ್ಲಿರೋ ಮರಳುಗಾಡು ಕೂಡ ಅವನಿಗೆ ರಕ್ಷಣೆ ಕೊಡುತ್ತೆ. ಶಲ್ವನಿಂದ ದೂರ ಹೋಗಿ ಅವನನ್ನು ನಾಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಯೋಗ್ಯ ರೀತಿಯಲ್ಲಿ ಅವನನ್ನು ನಿವಾರಿಸಬೇಕು ಅಂಥೇಳಿ ಹೇಳ್ತಾನೆ. ಆಗ ಕೊನೆಗೆ ಕೃಷ್ಣ ಕೇಳೋದು, ಯಾದವರು ಎಷ್ಟು ಜನ ಸೌರಾಷ್ಟ್ರದಲ್ಲಿ ಉಳ್ಕೊಂಡಿದ್ದಾರೆ ಅಂತ ಕೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ಅನೇಕ ಜನರು ಉಳ್ಕೊಂಡಿದ್ದಾರೆ, ಆದರೆ ಅವರೆಲ್ಲರೂ ಯಾವುದೇ ಒಂದು ಊಟ ಆಗಲಿ ವಸತಿ ಆಗಲಿ ಏನೂ ಇಲ್ಲ. ಅಳೆದುಳಿದಿರೋ ಕುದುರೆ ಮತ್ತು ದನಗಳನ್ನು ಹಿಂದಕ್ಕೆ ಕರ್ಕೊಂಡು ಈಗ ಬರ್ತಾ ಇದ್ದಾರೆ. ಅಂದರೆ ನೀನು ಬಂದ ನಂತರ ಅವ್ರು ಬರ್ತಾ ಇದ್ದಾರೆ. ಅವ್ರಿಗೆ ಇಲ್ಲಿ ಕಾಡಿನಲ್ಲಿರ್ತಕ್ಕಂತಹ ಹಣ್ಣು ಹಂಪಲು ಗೆಡ್ಡೆ ಗೆಣಸು ಇವೇ ಆಹಾರವಾಗಿದೆ ಅಂತ ಹೇಳಿಬಿಟ್ಟು, ನೀವಿಲ್ಲಿರಿ, ಇವರಿಗೆಲ್ಲ ಒಂದು ವ್ಯವಸ್ಥೆ ಮಾಡಿ, ನಾನು ಅಜ್ಜ ವಾಸುದೇವನ ವಸುದೇವನನ್ನು ಕರ್ಕೊಂಡು ಬರ್ತೀನಿ ಅಂತ ಪ್ರದ್ಯುಮ್ನ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಆತುರ ಪಡಬೇಡ, ಅತಿ ಉತ್ಸಾಹಿ ಆಗಬೇಡ ನೀನು ಅಂತ. ಆಗ ಪ್ರದ್ಯುಮ್ನ ಹೇಳ್ತಾನೆ, ನನ್ನ ಅತ್ಯುತ್ಸಾಹದ ಮಾತಿರಲಿ, ನೀವು ಯಾವಾಗಲೂ ನನ್ನನ್ನು ಆತುರ್ಗಾರ ಅಂತಲೇ ಕರೀತೀರಾ, ಕೊನೆಗೆ ನಾನು ಏನು ಮಾಡಿದ್ರು ನೀವು ಅದನ್ನು ಒಪ್ಪಿಬಿಡ್ತೀರಾ ಅಂತ ಹೇಳ್ಬಿಟ್ಟು ಅವನು ಗಟ್ಟಿಯಾಗಿ ನಗುತ್ತಾನೆ. ಅವನ ಕಣ್ಣಲ್ಲಿ ತಂದೆ ಮೇಲೆ ಅವನಿಗಿದ್ದ ಪ್ರೀತಿ ಗೌರವಗಳು ತುಂಬಿ ತುಳುಕ್ತಾ ಇರುತ್ತೆ. ಆಗ ಕೃಷ್ಣ ಕೂಡ ಹೇಳ್ತಾನೆ, ಅದಕ್ಕೆ ಹೆಂಗಸರಿಗೆ ನಿನ್ನನ್ನು ಕಂಡ್ರೆ ತುಂಬ ಪ್ರೀತಿ, ನಿನ್ನ ಮನಸ್ಸು ನಮ್ಮದಕ್ಕಿಂತ ಒಂದು ನೂರು ಯೋಜನ ಮುಂದೆ ಓಡ್ತಾ ಇರುತ್ತೆ ಅಂತ ಹೇಳ್ತಾನೆ. ಇಷ್ಟೆಲ್ಲ ಹೇಳ್ತಾ ಇದ್ದರೂ ಕೂಡ ಅವನ ಕಣ್ಣು ಸುತ್ತ ಇದ್ದುದನ್ನು ಗಮನಿಸ್ತಾ ಇರುತ್ತೆ. ದ್ವಾರಕೆಯ ತುಂಬ ವೈಭವಯುತವಾದ ಸೌಧಗಳು ಎಲ್ಲ ಕಡೆ ನೆಲಸಮವಾಗಿ ಬಿದ್ದಿರುತ್ತೆ. ಅಲ್ಲಿದ್ದದ್ದನ್ನೆಲ್ಲ ಎತ್ತು ಹಾಕೋದು, ಅದನ್ನು ನೋಡೋದೇ ಇವನಿಗೆ ಬಹಳ ಹೃದಯ ವಿದ್ರಾವಕವಾಗಿ ಅನಿಸುತ್ತೆ. ಅನ್ನಕ್ಕಾಗಂತೂ ಪರದಾಟ ನೋಡಲಿಕ್ಕೆ ಅಸಾಧ್ಯ ಅನ್ನಿಸ್ತಾ ಇರುತ್ತೆ. ಎಷ್ಟು ಜನ ಇರ್ತಾರೋ ಅವರಿಗೆ ಅಗತ್ಯ ಆಗಿರೋದ್ರಲ್ಲಿ ಕಾಲು ಭಾಗ ಆಹಾರ ಕೂಡ ಅಲ್ಲಿ ಇರೋದಿಲ್ಲ. ಮಕ್ಕಳು ಹಾಲ್ಗಾಗಿ ಅಳ್ತಾ ಇರ್ತಾರೆ, ಆದರೆ ಅಲ್ಲಿ ಹಾಲು ಇರೋದಿಲ್ಲ. ಕುದುರೆಗಳೇನೋ ಬೇಕಾದಷ್ಟಿರುತ್ತೆ, ಆದರೆ ಒಂದಕ್ಕೂ ಲಂಗು ಲಗಾಮು ಇರೋದಿಲ್ಲ, ಹಗ್ಗಗಳಿರೋದಿಲ್ಲ, ಅವು ಸ್ವೇಚ್ಛೆಯಾಗಿ ಅಲೆದಾಡ್ತಿರುತ್ತವೆ. ಹೆಂಗಸರು, ಚಿಕ್ಕವರು, ದೊಡ್ಡವರು ಎಲ್ಲರೂ ಹತಾಶರಾಗಿ ಕೂತ್ಬಿಟ್ಟಿರ್ತಾರೆ. ಏಕೆಂದರೆ ಯಾರಿಗೂ ಮನೆ ಇರೋದಿಲ್ಲ, ಒಂದು ಇರಲಿಕ್ಕೆ ಒಂದು ವ್ಯವಸ್ಥೆ ಕೂಡ ಇರೋದಿಲ್ಲ, ಜೊತೆಗೆ ಯಾರದೇ ಒಂದು ರಕ್ಷಣೆ ಕೂಡ ಅವ್ರಿಗೆ ಇರೋದಿಲ್ಲ. ದಂಡೆತ್ತಿ ಬಂದ ಈ ಶಲ್ವನ ಸೈನ್ಯ ಮನೆಗಳಿಗೆಲ್ಲ ಬೆಂಕಿ ಹಚ್ಚಿರುತ್ತೆ. ಆದರೆ ಹಚ್ಚಿಬಿಟ್ಟು ಅಲ್ಲಿಂದ ಅವರು ಓಡಿ ಹೋಗ್ತಾರೆ. ಏಕೆಂದರೆ ಅವರ ಒಂಟೆಗಳಿಗೂ ಕೂಡ ಆಹಾರ ಇರೋದಿಲ್ಲ. ಇದನ್ನೆಲ್ಲ ನೋಡಿಬಿಟ್ಟು ಶಲ್ವ ಏನು ಮಾಡ್ತಾನೆ, ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ಹಾಳು ಮಾಡಿಬಿಡ್ತಾನೆ. ಏಕೆಂದರೆ ಅವನಿಗೆ ಎದುರಾಳಿಯಾದ ಕೃಷ್ಣ ಅಲ್ಲಿ ಇರೋದಿಲ್ಲ. ಹಾಗಾಗಿ ಅವನು ಅವನ ಕೆಲಸದಲ್ಲಿ ಯಶಸ್ವಿ ಆಗ್ತಾನೆ. ಆಗ ಇದನ್ನೆಲ್ಲ ನೋಡಿ ಮತ್ತೆ ನಿರುತ್ಸಾಹದಿಂದಲೇ ಕೃಷ್ಣ ಕೇಳ್ತಾನೆ, ಸೋಮನಾಥ ದೇವಾಲಯದ ಸುದ್ದಿ ಏನು, ಅದನ್ನೇನು ಮಾಡಿದ್ದಾರೆ ಅಂತ ಕೇಳಿದಾಗ ಪ್ರದ್ಯುಮ್ನ ಹೇಳ್ತಾನೆ, ಅದನ್ನು ಕೂಡ ದಾಳಿಕಾರರು ನೆಲಸಮ ಮಾಡಿಬಿಟ್ಟಿದ್ದಾರೆ. ಎಲ್ಲ ಮುಗಿದ ಮೇಲೆ ನಾವೊಂದು ಬೆಳ್ಳಿಯ ದೇವಾಲಯವನ್ನು ಕಟ್ಟೋಣ ಅಂತ. ಅಲ್ಲಿಗೆ ದ್ವಾರಕೆ ಮತ್ತು ಹೊಸ ರೂಪವನ್ನು ತಡೀಲಿಕ್ಕೆ ಅಂತ ಸಿದ್ಧವಾಗಿ ನಿಂತ್ಕೊಳ್ಳುತ್ತೆ. ಇದೆಲ್ಲ ಆಗೋ ಸಮಯದಲ್ಲಿ ಕೃಷ್ಣನ ಮಗ ಪ್ರದ್ಯುಮ್ನನಿಗೆ ಸುಮಾರು ಇಪ್ಪತ್ತು ವರ್ಷ ಆಗಿರುತ್ತೆ.
ಅವನು ವಯಸ್ಸಿಗೆ ಮೀರಿದ ವೀರ ಆಗಿರ್ತಾನೆ. ಯಾದವರ ಮೇಲೆ ಅವನಿಗೆ ಇದ್ದಂತಹ ಗಾಢ ಪ್ರೀತಿ, ವಿಶ್ವಾಸ ಎಲ್ಲರಿಗೂ ಗೊತ್ತಿರುತ್ತೆ. ಒಳ್ಳೆ ನಾಯಕ ಅವನು, ಧರ್ಮದ ನಿರ್ಭೀತ ರಕ್ಷಕನಾಗಿರ್ತಾನೆ. ಅವನಿಗೆ ಇದ್ದಷ್ಟು ಜನಪ್ರೀತಿ ಬೇರೆ ಯಾವ ಆರ್ಯರಲ್ಲೂ ಕೂಡ ಯಾರಿಗೂ ಕೂಡ ಇರೋದಿಲ್ಲ. ದ್ವಾರಕೆಗೆ ಬಂದ ಮೇಲೆ ಸುಮಾರು ಐದು ವರ್ಷಗಳಲ್ಲಿ ಅವನು ಕೃಷ್ಣನ ಉಸ್ತುವಾರಿಯಲ್ಲಿ ಕ್ಷಾತ್ರಧರ್ಮದ ತೀವ್ರ ಶಿಕ್ಷಣವನ್ನು ಪಡ್ಕೊಂಡಿರ್ತಾನೆ. ಅವನ ಪಾಲಿಗೆ ಅದು ದೇವತೆಗಳಿಗೂ ಮತ್ತು ಅಸುರರಿಗೂ ನಡುವಣ ನಿರಂತರ ಹೋರಾಟವಾಗಿರುತ್ತೆ. ಅವನು ತನ್ನ ತಂದೆಯ ಕಲಿಕೆಯಲ್ಲಿ ಗಟ್ಟಿ ಮನಸ್ಸಿನ ಧರ್ಮರಕ್ಷಕನನ್ನಾಗಿ ಆಗ ರೂಪುಗೊಂಡಿರ್ತಾನೆ. ಅವನದು ಕೂಡ ತುಂಬ ಉತ್ಸುಕವಾದ ಸ್ವಭಾವ ಆಗಿರುತ್ತೆ. ಸಹಜವಾಗಿ ಪರಾಕ್ರಮಿ ಅವನು. ಹಾಗಾಗಿ ಅವನು ಆ ಶಿಕ್ಷಣವನ್ನು ಪಡೆಯೋಕ್ಕೆ ತಕ್ಕ ವ್ಯಕ್ತಿಯಾಗಿರ್ತಾನೆ. ಇವನು ತುಂಬ ಅತ್ಯುತ್ಸಾಹಿ. ಈವರೆಗೂ ಅವನು ತೋರಿದ ಪರಾಕ್ರಮ, ಸಾಧನೆ ಪ್ರತಿಯೊಂದು ಕೂಡ ಕೃಷ್ಣನ ರಕ್ಷಣೆಯ ನೆರಳಲ್ಲಿ ನಡೆದಿರುತ್ತೆ. ಕೃಷ್ಣ ಅವನಿಗೆ ತಕ್ಕ ಬೆಲೆಯನ್ನು ಕೊಡ್ತಾ ಇರ್ತಾನೆ. ವಾಸ್ತವವಾಗಿ ತನ್ನ ತಂದೆ ಮಾಡಿದ ಸ್ಫೂರ್ತಿ ಸಹಾಯ ಇಲ್ಲದೇ ಇದ್ದರೆ ಪ್ರದ್ಯುಮ್ನ ಸಹಾಯ ಮಾಡೋದು ಕೂಡ ಎಂದಿಗೂ ಕೂಡ ಸಾಧ್ಯ ಇರ್ತಾ ಇರೋದಿಲ್ಲ. ಇಂಥವನು ದ್ವಾರಕೆಗೆ ಮರಳಿ ಬಂದ ಮೇಲೆ ಮಲ್ಲನಾದ ಪೂರ್ಣನನ್ನು ಅವನನ್ನು ಜೊತೆಗೆ ಇಟ್ಟಿರ್ತಾರೆ. ತುಂಬ ಪೂರ್ಣವಾದ ಒರಟು ನಡವಳಿಕೆಯನ್ನು ಈ ಪ್ರದ್ಯುಮ್ನ ಹೊಂದಿರ್ತಾನೆ. ಅವನ ತಾಯಿ ರುಕ್ಮಿಣಿ ವಿದರ್ಭದ ಹೆಮ್ಮೆಯ ರಾಜಕುಮಾರಿಯಾಗಿರ್ತಾಳೆ. ಅವನಿಗೆ ಆರ್ಯವೀರರ ಸಾಹಸದ ಕಥೆಗಳನ್ನು ತಿಳಿ ಹೇಳ್ತಿರ್ತಾಳೆ. ಕ್ಷಾತ್ರಧರ್ಮದ ರಕ್ಷಕ ನೀನು ಆಗಬೇಕು ಅಂಥೇಳ್ಬಿಟ್ಟು ಮಗನನ್ನು ಸದಾ ಪ್ರೋತ್ಸಾಹ ಮಾಡ್ತಾ ಇರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.